ನಾವು ಯಾವ ದಿಸೆಯಲ್ಲಿ ವಿಚಾರ ಮಾಡ್ಬೇಕಂತ ಯಾರು ನಮ್ಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ? ಲೆಫ್ಟ್ ಮೀಡಿಯಾ ಇಕೋಸಿಸ್ಟಮ್ ದಲ್ಲಿರುವಂತಹ ನಗರ ನಕ್ಸಲ್ವಾದಿಗಳು. I C eight one four ಅದು ಸೀರೀಸ್ ಪ್ರಾರಂಭ ಆಗಿದೆ. ಕಂದಹಾರ್ ವಿಮಾನ ಅಪಹರಣವನ್ನ ಮಾಡಿದ್ದು ಮುಸ್ಲಿಂ ಟೆರರಿಸ್ಟ್ಗಳು. ಆದ್ರೆ ಆ ವೆಬ್ ಸೀರೀಸ್ ಅಲ್ಲಿ ಹಿಂದೂ ಹೆಸರನ್ನ ಉಪಯೋಗಿಸ್ತಾರೆ. ಒಂದು ಮುಸ್ಲಿಂ ವಿದ್ಯಾರ್ಥಿನಿ ಹಿಂದೂ ಯುವಕರ ಮಧ್ಯೆ ಅಲ್ಲಾಹ್ ಅಕ್ಬರ್ ಅಂತ ಘೋಷಣೆಯನ್ನ ಕೂಗ್ತಾಳೆ. ಆಕೆಯನ್ನ ಬ್ರೇವ್ ಲೇಡಿ ಅಂತ ಸಂಬೋಧನೆ ಮಾಡ್ತಾರೆ. ಅನೇಕ ರಾಜಕಾರಣಿಗಳು ಅವ್ರ ಮನೆಗೆ ಹೋಗ್ತಾರೆ, ಬಹುಮಾನಗಳನ್ನು ಕೊಡ್ತಾರೆ. ಒಬ್ಬ ವಿದ್ಯಾರ್ಥಿ ಜೈ ಶ್ರೀರಾಮ್ ಅಂತ ಘೋಷಣೆ ಆಗ್ತಾನೆ. ಆಗ ತಕ್ಷಣ ಅವನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ನಕ್ಸಲ್ವಾದಿಗಳಿಂದ ಹತ್ಯೆ ಆದವರ ಸಂಖ್ಯೆ ಹದಿನಾಲ್ಕು ಸಾವಿರ. ಆದ್ರೆ ಈ ಹತ್ಯೆ ಬಗ್ಗೆ ಮಾತಾಡ್ತಾ ಇಲ್ಲ, ಈ ನಾಲ್ಕು ಹತ್ಯೆಗಳ ಬಗ್ಗೆ ಮಾತ್ರ ಇವತ್ತು ಚರ್ಚೆ ನಡೀತಾ ಇದೆ. ಯಾರು ನಕ್ಸಲ್ವಾದಿಗಳ ಜೊತೆ ಸಂಬಂಧವನ್ನು ಇಟ್ಟಿದ್ದಾರೆ ಅವರ ಜೀವಕ್ಕೆ ಬೆಲೆ ಉಂಟು, ಅನ್ಯರ ಜೀವಕ್ಕೆ ಇವತ್ತು ಬೆಲೆ ಇಲ್ಲ. ಬಂಧುಗಳೇ ಬಂಧುಗಳೇ ಇವತ್ತು ಸೋಷಿಯಲ್ ಮೀಡಿಯಾದ ಮಾಧ್ಯಮದಿಂದ, ಟಿವಿ ಸೀರಿಯಲ್ಗಳ ಮಾಧ್ಯಮದಿಂದ ಅಥವಾ ಅನೇಕ ಕಾರ್ಯಕ್ರಮಗಳ ಮಾಧ್ಯಮದಿಂದ ಹಿಂದೂ ವಿರೋಧಿ ವಿಚಾರಗಳು ಪ್ರಸಾರ ಆಗ್ತಾ ಇದೆ, ರಾಷ್ಟ್ರ ವಿರೋಧಿ ಪ್ರಚಾರ ಆಗ್ತಾ ಇದೆ. ದೇಶ ವಿರೋಧಿ, ರಾಷ್ಟ್ರ ವಿರೋಧಿ ಈ ಸುಳ್ಳು ಪ್ರಚಾರ ಇವತ್ತು ನಿರಂತರವಾಗಿ ನಡೀತಾ ಇದೆ. ಇದನ್ನ ತಡೆಯುವಂಥದ್ದು ಒಂದು ಕಠಿಣ ಸವಾಲು. ನಾನು ಯಾವುದೇ ಭಾಷಣವನ್ನ ಮಾಡೋ ದೃಷ್ಟಿಯಿಂದ ನಿಮ್ಮ ಮುಂದೆ ನಿಂತಿಲ್ಲ. ನನ್ನ ಮನಸ್ಸಿನ ವಿಚಾರಗಳನ್ನ ಅಥವಾ ನನ್ನ ಅನುಭವಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೇನೆ. ಹಿಂದೂ ಜನಜಾಗೃತಿ ಸಮಿತಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನಿರಂತರವಾಗಿ ರಾಷ್ಟ್ರ ರಕ್ಷಣೆಯ ಕಾರ್ಯವನ್ನ, ಧರ್ಮ ಜಾಗೃತಿಯ ಕಾರ್ಯವನ್ನ, ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವ ದೃಷ್ಟಿಯಿಂದ, ಸಮಾಜಕ್ಕೆ ಧರ್ಮ ಶಿಕ್ಷಣವನ್ನು ಕೊಡುವ ದೃಷ್ಟಿಯಿಂದ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಈ ಪ್ರಯತ್ನವನ್ನ ಮಾಡಬೇಕಾದ್ರೆ ನಾವು ಅನೇಕ ಅಡಚಣೆಗಳನ್ನ ಎದುರಿಸಬೇಕಾಗ್ತಾ ಇದೆ. ಅನೇಕರು ನಮಗೆ ನಾನಾ ರೀತಿಯಲ್ಲಿ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೂ ಭಗವಂತನ ಕೃಪೆಯಿಂದ ನಾವು ನಮ್ಮ ಕಾರ್ಯವನ್ನು ಮುಂದುವರಿಸ್ತಾ ಇದ್ದೇವೆ. ಅರ್ಬನ್ ನಕ್ಸಲ್ವಾದದ ಹತ್ಯೆಯ ಸಂದರ್ಭದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಹಿಂದೂ ಜನಜಾಗೃತಿ ಸಮಿತಿಯ ಅನೇಕ ಕಾರ್ಯಕರ್ತರು ಪೊಲೀಸರ ವಿಚಾರಣೆಯನ್ನ ಎದುರಿಸಬೇಕಾಯಿತು. ಇದ್ರ ಹಿಂದೆ ಯಾರಿದ್ದಾರೆ ಅಂತ ನೋಡಿದಾಗ ಯಾವುದೋ ಒಂದು ಶಕ್ತಿ, ಯಾವುದೋ ಒಂದು ಇಕೋಸಿಸ್ಟಮ್ ಕಾರ್ಯ ಮಾಡ್ತಾ ಇದೆ. ಅದು ನಮ್ಮ ಗಮನಕ್ಕೆ ಬಂತು. ಒಂದು ಲೆಫ್ಟ್ ಇಕೋಸಿಸ್ಟಮ್ ವ್ಯವಸ್ಥಿತವಾಗಿ ಈ ಕಾರ್ಯವನ್ನ ಮಾಡ್ತಾ ಇದೆ. ಮೊದಲಿಗೆ ಇಕೋಸಿಸ್ಟಮ್ ಅಂದ್ರೆ ಏನು ಅದನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೇನೆ. ಇಕೋಸಿಸ್ಟಮ್ ಅಂದ್ರೆ ಏನು? ಪರಸ್ಪರ ಪೂರಕವಾಗಿ ಕಾರ್ಯವನ್ನ ಮಾಡುವಂಥದ್ದು. ಒಂದನೇವರು ಎರಡನೇವ್ರಿಗೆ ಸಹಾಯ ಮಾಡ್ತಾರೆ, ಎರಡನೇವರು ಮೂರನೇವ್ರಿಗೆ, ಮೂರನೇವರು ಒಂದನೇವರಿಗೆ ಸಹಾಯ ಮಾಡ್ತಾನೆ. ಈ ಇಕೋಸಿಸ್ಟಮ್ ಹೇಗೆ ಕಾರ್ಯ ಮಾಡ್ತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ಅದರಲ್ಲಿ ಹೇಳ್ತೇನೆ. ನಮ್ಗೆ ನಕ್ಸಲ್ವಾದ ಅಂತ ಯಾರಾದ್ರೂ ಹೇಳಿದ್ರೆ ತಕ್ಷಣ ನಮ್ಮ ಮುಂದೆ ಕಣ್ಮುಂದೆ ಬರುವಂತದ್ದೇನು? ಕಾಡು, ಅಲ್ಲಿ ಶಸ್ತ್ರಧಾರಿ ನಕ್ಸಲ್ವಾದಿಗಳು ಕೊಲೆ ಮಾಡುವಂಥದ್ದು, ಪೊಲೀಸರ ಮೇಲೆ ಹಲ್ಲೆ ಮಾಡುವಂಥದ್ದು, ಬಾಂಬ್ ಸ್ಫೋಟ ಮಾಡುವಂಥದ್ದು. ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ನಾವು ನಕ್ಸಲ್ವಾದವನ್ನು ಅನುಭವಿಸಿದ್ದೇವೆ. ಆದ್ರೆ ನಗರದಲ್ಲಿಯೂ ಆ ನಕ್ಸಲ್ವಾದಿಗಳನ್ನ ಬೆಂಬಲಿಸುವಂತ ಅನೇಕ ವ್ಯಕ್ತಿಗಳಿದ್ದಾರೆ. ಅವರು ನಮ್ಮ ನಮ್ಮ ಜೊತೆಗಲ್ಲಿದ್ದಾರೆ, ನಮ್ಮ ನಗರದಲ್ಲಿದ್ದಾರೆ, ನಮ್ಮ ಊರಲ್ಲಿದ್ದಾರೆ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರದಲ್ಲಿದ್ದಾರೆ. ಈ ನಕ್ಸಲ್ವಾದಿಗಳನ್ನ ಸಮರ್ಥನೆ ಮಾಡುವಂತವ್ರಿಗೆ ಈಗಿನ ಭಾಷೆಯಲ್ಲಿ ಹೇಳ್ಬೇಕಾದ ಹೇಳ್ಬೇಕಾದಂತಾದ್ರೆ ನಗರ ನಕ್ಸಲ್ವಾದಿಗಳಂತ ಹೇಳ್ತೇವೆ ನಾವು. ಅವ್ರು ಹೇಗೆ ಕಾರ್ಯ ಮಾಡ್ತಾರೆ? ಅವ್ರಿಗೆ ಅನೇಕ ಮುಖವಾಡ ಇದೆ, ಒಂದೇ ಮುಖವಾಡ ಇಲ್ಲ. ಸಾಮಾಜಿಕ ಕಾರ್ಯ ಮಾಡಬೇಕಾದ್ರೆ ಅವರು ಸಾಮಾಜಿಕ ಕಾರ್ಯಕರ್ತರ ಮುಖವಾಡವನ್ನು ಹಾಕ್ತಾರೆ. ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯ ಸ್ಥಾಪನೆಯನ್ನ ಮಾಡ್ತಾರೆ, ಪರಿವರ್ತನಾ ಸಮಿತಿಯನ್ನ ಸ್ಥಾಪನೆ ಮಾಡ್ತಾರೆ. ಇದು ಒಂದು ಮುಖವಾಡ. ಮಹಿಳೆಯರ ಸಂದರ್ಭದಲ್ಲಿ ಏನಾದ್ರೂ ಹೋರಾಟ ಮಾಡಬೇಕಾದ್ರೆ ಫೆಮಿನಿಸ್ಟ್ ಅವತಾರವನ್ನು ತಳಿ ತಾಳ್ತಾರೆ ಅವರು. ಶಬರಿಮಲೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಆದ ಘಟನೆಯನ್ನ ನೀವು ನೋಡಬಹುದು. ಫೆಮಿನಿಸ್ಟ್ ಕಾರ್ಯಕರ್ತರಾಗಿ ಅವರು ತಮಗೆ ಬೇಕಾದದನ್ನು ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಧರ್ಮದ ಹೆಸರಿನಲ್ಲಿ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಅವರು ಒಂದು ಮುಖವಾಡ ಹಾಕ್ತಾರೆ. ಸಮಾಜ ಸುಧಾರಕರು, ಪ್ರಗತಿಪರರು ಈ ಮುಖವಾಡವನ್ನು ಹಾಕ್ತಾರೆ. ಇವ್ರದೆಲ್ಲ ಒಂದು ನೆಟ್ವರ್ಕ್ ಇದೆ. ರಾಜಕೀಯ ಸಂದರ್ಭದಲ್ಲಿ ಏನಾದ್ರೂ ಅವರು ಕಾರ್ಯ ಮಾಡಬೇಕಾದ್ರೆ ಅವರು ಕಮ್ಯುನಿಸ್ಟ್ ವೇಷವನ್ನು ಧರಿಸ್ತಾರೆ. ಸಾಮ್ಯವಾದವನ್ನ ಹಿಂಸೆಯ ರೂಪದಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕಾದ್ರೆ ಅವರು ನಕ್ಸಲ್ವಾದಿಗಳ ರೂಪವನ್ನು ತಾಳ್ತಾರೆ. ಸಾಮ್ಯವಾದವನ್ನ ಬೌದ್ಧಿಕ ಸ್ತರದಲ್ಲಿ ಸಮಾಜದಲ್ಲಿ ಬಿಂಬಿಸುವ ದೃಷ್ಟಿಯಿಂದ ನಗರ ನಕ್ಸಲರಾಗಿ ಅವರು ಪರಿವರ್ತನೆಗೊಳ್ತಾರೆ. ನಾನು ಎಷ್ಟು ಜನರ ಹೆಸರನ್ನು ಹೇಳಿದೆ, ಅವರೆಲ್ಲರ ಮಧ್ಯೆ ಒಂದು ಲಿಂಕ್ ಇದೆ, ಒಂದು ಇಕೋಸಿಸ್ಟಮ್ ಇದೆ, ಒಂದು ಕೋಆರ್ಡಿನೇಷನ್ ಇದೆ. ಅದನ್ನೇ ನಾವು ಲೆಫ್ಟ್ ಸಿಸ್ಟ್ ಇಕೋಸಿಸ್ಟಮ್ ಅಂತ ಹೇಳ್ತೇವೆ. ಎಲ್ಲೆಲ್ಲಿದ್ದಾರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ಗಳಿದ್ದಾರೆ, ಚಿಂತಕರಿದ್ದಾರೆ, ಸಿನಿಮಾ ನಟ ನಟಿಯರಿದ್ದಾರೆ, ಡೈರೆಕ್ಟರ್ಗಳಿದ್ದಾರೆ, ಸಂಪಾದಕರಿದ್ದಾರೆ, ಪತ್ರಕರ್ತರಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ನಾವು ಕೇಳ್ತೇವೆ, ಕೆಲವರು ಬರ್ತಾರೆ, ನಾವು ಸಂವಿಧಾನದ ರಕ್ಷಕರು ಅಂತ ಬರ್ತಾರೆ. ಅವರೂ ಸಹ ಈ ಲೆಫ್ಟ್ ಇಕೋಸಿಸ್ಟಮ್ ಸಿಸ್ಟಮ್ನ ಒಂದು ಭಾಗ ಆಗಿದ್ದಾರೆ ಬಂಧುಗಳೇ. ಅನೇಕ ನೆಟ್ ಮೀಡಿಯಾದ ಬಗ್ಗೆ ಒಂದು ಹೇಳ್ತೇನೆ, ಹೇಗೆ ಅಲ್ಲಿ ಒಂದು ವ್ಯವಸ್ಥಿತವಾದಂತಹ ಲೆಫ್ಟ್ ವಿಚಾರಧಾರೆಯ ಕಾರ್ಯಗಳು ಹೇಗಾಗ್ತಾ ಇದೆ. ನೆಟ್ ಮೀಡಿಯಾದಲ್ಲಿ ನೀವು ನೋಡ್ಬೋದು, the wire ಅನ್ನುವಂತ ಒಂದು ವೆಬ್ಸೈಟ್ ಇದೆ, ಪ್ರಿಂಟ್ ಇದೆ, ನ್ಯೂಸ್ ಲಾಂಡ್ರಿ ಲಾಂಡ್ರಿ ಅನ್ನುವಂತ ಒಂದು ವೆಬ್ಸೈಟ್ಗಳಿದೆ. ಈ ಎಲ್ಲ ವೆಬ್ಸೈಟ್ಗಳು ನಿರಂತರವಾಗಿ ಲೆಫ್ಟ್ ವಿಚಾರಧಾರೆಯನ್ನ ಸಮಾಜಕ್ಕೆ ತಲುಪಿಸುವಂತ ಪ್ರಯತ್ನ ಮಾಡ್ತವೆ. ಎಷ್ಟು ಪ್ರಭಾವಶಾಲಿ ಆಗಿದೆ ಅಂತ ಹೇಳಿದ್ರೆ, ನೀವು ವಿಕಿಪೀಡಿಯಾದಲ್ಲಿ ನೋಡಿದ್ರೆ ಅವರು ರೆಫರೆನ್ಸ್ ಕೊಡುವಂಥದ್ದು the Wire, the Print, News Laundry. ನಾವು ಯಾವ ದಿಶೆಯಲ್ಲಿ ವಿಚಾರ ಮಾಡ್ಬೇಕಂತ ಯಾರು ನಮ್ಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ? ಲೆಫ್ಟ್ ಮೀಡಿಯಾ ಇಕೋಸಿಸ್ಟಮ್ದಲ್ಲಿರುವಂತಹ, ನೆಟ್ ಮೀಡಿಯಾದಲ್ಲಿರುವಂತಹ ನಗರ ನಕ್ಸಲ್ವಾದಿಗಳು. ನೆಟ್ಫ್ಲಿಕ್ಸ್ ಅಲ್ಲಿ ಈಗ ಒಂದು ಸೀರೀಸ್ ಪ್ರಾರಂಭ ಆಗಿದೆ, ನಿಮ್ಗೆ ಗೊತ್ತಿರ್ಬೋದು. ಕಂದಹಾರ ವಿಮಾನ ಪ್ರಕರಣದ ಸಂದರ್ಭದಲ್ಲಿ I C eight one four ಅದು ಸೀರೀಸ್ ಪ್ರಾರಂಭ ಆಗಿದೆ. ಅವರು ಯಾವ ರೀತಿ ಅಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ, ನಮ್ಮ ದಿಶೆಯನ್ನೇ ಬದಲಿಸುವಂತ ಪ್ರಯತ್ನ ಹೇಗಾಗಿದೆ ಅಂತ ಹೇಳಿದ್ರೆ, ಕಂದಹಾರ್ ವಿಮಾನ ಅಪಹರಣವನ್ನ ಮಾಡಿದ್ದು ಮುಸ್ಲಿಂ ಟೆರರಿಸ್ಟ್ಗಳು. ಆದ್ರೆ ಆ ವೆಬ್ ಸೀರೀಸ್ ಅಲ್ಲಿ ಹಿಂದೂ ಹೆಸರನ್ನ ಉಪಯೋಗಿಸ್ತಾರೆ, ಬೋಲಾ ಮತ್ತು ಶಂಕರ್ ಅನ್ನೋ ಹೆಸರನ್ನ ಉಪಯೋಗಿಸ್ತಾರೆ. ಸಿನಿಮಾ ರಂಗದಲ್ಲಿ ನೀವು ನೋಡ್ಬೋದು, ಇತಿಹಾಸವನ್ನೇ ಬದಲಿಸಿ ಚಿತ್ರೀಕರಣ ನಡೀತಾ ಇದೆ. ಅನೇಕ ಚಿತ್ರಗಳು, ಒಂದು ಜೋಧಾ ಅಕ್ಬರ್ ಇರುವುದು, ಅನೇಕ ಚಿತ್ರಗಳಲ್ಲಿ ನೈಜ ಇತಿಹಾಸವನ್ನು ಬಿಟ್ಟು ನಮ್ಮ ದಿಶೆಯನ್ನೇ ಬದಲಾಯಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನಿರಂತರವಾಗಿ ನೋಡ್ತಾ ಇದ್ದೀರಿ. ಕರ್ನಾಟಕದ ಕೆಲವು ಉದಾಹರಣೆಯನ್ನು ಹೇಳ್ತೇನೆ, ಹೇಗೆ ನಮ್ಮ ವಿಚಾರ ಪ್ರಕ್ರಿಯೆಯನ್ನು ಅವರು ಬದಲಾಯಿಸ್ತಾ ಇದ್ದಾರೆ ಅಂತ. ಕರ್ನಾಟಕದಲ್ಲಿ ಹಿಜಾಬ್ ಪ್ರಕರಣದ ಸಂದರ್ಭದಲ್ಲಿ ತಾವು ಗಮನಿಸಿರ್ಬೋದು, ಮಂಡ್ಯದಲ್ಲಿ ಒಂದು ಮುಸ್ಲಿಂ ವಿದ್ಯಾರ್ಥಿನಿ ಹಿಂದೂ ಯುವಕರ ಮಧ್ಯೆ ಅಲ್ಲಾಹ್ ಅಕ್ಬರ್ ಅಂತ ಘೋಷಣೆಯನ್ನ ಕೂಗ್ತಾಳೆ. ನಂತರ ಪೂರ್ಣ ಚರ್ಚೆಗಳು ಪ್ರಾರಂಭ ಆಗ್ತದೆ. ಆಕೆಯನ್ನ ಬ್ರೇವ್ ಲೇಡಿ ಅಂತ ಸಂಬೋಧನೆ ಮಾಡ್ತಾರೆ. ಅನೇಕ ರಾಜಕಾರಣಿಗಳು ಅವ್ರ ಮನೆಗೆ ಹೋಗ್ತಾರೆ, ಬಹುಮಾನಗಳನ್ನು ಕೊಡ್ತಾರೆ. ಬೀದರಲ್ಲಿ ಒಂದು ಶಾಲೆಯಲ್ಲಿ, ಕಾಲೇಜಲ್ಲಿ ನಾಟಕ ನಡೀತಾ ಇರಬೇಕಾದ್ರೆ ಒಬ್ಬ ವಿದ್ಯಾರ್ಥಿ ಜೈ ಶ್ರೀರಾಮ್ ಅಂತ ಘೋಷಣೆ ಆಗ್ತಾನೆ. ಆಗ ತಕ್ಷಣ ಅವನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಹಿಜಾಬನ್ನ ನೀವು ಹಾಕ್ಲಿಕ್ಕೆ ಅನುಮತಿ ಕೊಟ್ರೆ ನಾವು ನಮ್ಮ ಸಂಸ್ಕೃತಿಯನ್ನ ಪಾಲನೆ ಮಾಡ್ತೇವೆ ಅಂತ ಹೇಳಿ ಸಾವಿರಾರು ಯುವಕರು ಕೇಸರಿ ಸಾಲನ್ನ ಹಾಕಿ ಹಾಕೊಂಡು ಬಂದಾಗ ಅವರನ್ನ ಕೋಮುವಾದಿಗಳಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಸ್ವಾತಂತ್ರ್ಯ ಉಂಟು, ನಾವು ನಮ್ಮ ಸ್ವಾತಂತ್ರ್ಯವನ್ನು ಬಳಸಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಕೋಮುವಾದಿಗಳಾಗ್ತೇವೆ. ಕಳೆದ ಒಂದು ವಾರದಲ್ಲಿ ಆದ ಘಟನೆ, ಗಂಗಾವತಿಯಲ್ಲಿ ಕಿಷ್ಕಿಂದೆ ಹನುಮಂತನ ಜನ್ಮಸ್ಥಳ, ಆ ರಸ್ತೆಯ ಅಕ್ಕಪಕ್ಕದಲ್ಲಿ ವಿದ್ಯುತ್ ಕಂಬಗಳನ್ನ ಹೊಸದಾಗಿ ಹಾಕಿದ್ದಾರೆ. ಅಲ್ಲಿ ಬಾಣ, ಗದೆ ಇದನ್ನೆಲ್ಲ ಹಾಕಿದ್ರು. ಯಾಕಂದ್ರೆ ಹನುಮಂತನ ಜನ್ಮಸ್ಥಳ, ಆ ಸಿಂಬಲ್ಗಳನ್ನ ಹಾಕಿದಾಗ ಅದಕ್ಕೆ ವಿರೋಧ ಮಾಡಿದ್ರು. ಅವ್ರೇನ್ ಹೇಳ್ತಾರೆ ಅಂದ್ರೆ ನಮ್ಮ ಕೋಮು ಭಾವನೆಗೆ ಧಕ್ಕೆ ಆಗ್ತದೆ ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದ್ರು. ಸರ್ಕಾರ ಅದನ್ನ ವಾಪಸ್ ತಗೊಳ್ತು, ಎಲ್ಲ ಕಂಬಗಳನ್ನ ಚೇಂಜ್ ಮಾಡಿದೆ. ಮೈಸೂರು ದಸರಾ ಹಬ್ಬದ ಸಂದರ್ಭದಲ್ಲಿ ಅಲ್ಲಿ ದೀಪಾಲಂಕಾರವನ್ನು ಮಾಡಿದ್ರು. ದೀಪಾಲಂಕಾರ ಮಾಡಬೇಕಾದ್ರೆ ಅಲ್ಲಿ ಮಸೀದಿಯ ಚಿತ್ರವನ್ನ ಹಾಕಿ ದೀಪಾಲಂಕಾರ ಮಾಡಿದ್ರು. ಆ ನಡಿ ಪ್ರಕ್ರಿಯೆ ನಡೀತಾ ಇದೆ. ಕಂಬ ಚೇಂಜ್ ಮಾಡಲಿಲ್ಲ ಅಂತೆ, ಪ್ರಕ್ರಿಯೆಗಳು ನಡೀತಾ ಇದೆ, ಚೇಂಜ್ ಮಾಡುದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನೆರೇಟಿವ್ಸ್ ಹೇಗೆ ನಿರ್ಮಾಣ ಆಗ್ತಾ ಇದೆ ಅಂದ್ರೆ, ಮೈಸೂರಲ್ಲಿ ದಸರಾ ಹಬ್ಬದ ಸಂದರ್ಭದಲ್ಲಿ ನಮ್ಮ ಹಿಂದೂಗಳ ಹಬ್ಬ, ಆ ಸಂದರ್ಭದಲ್ಲಿ ಅಲ್ಲಿ ಡೆಕೋರೇಷನ್ ಮಾಡ್ಬೇಕಾದ್ರೆ ಅಲ್ಲಿ ಮಸೀದಿ ಚಿತ್ರವನ್ನು ಬಿಡಿಸಿ ಅಲ್ಲಿ ಡೆಕೋರೇಷನ್ ಮಾಡಿದ್ರು. ಆಗ ಕೆಲವು ಚರ್ಚೆಗಳಾದಾಗ ಅವ್ರು ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಹಿಂದೂ ಮತ್ತೆ ಮುಸ್ಲಿಮರ ಭಾವೈಕ್ಯ ಅದು ಒಳ್ಳೇದು ಅನ್ನುವ ಸಂದೇಶವನ್ನು ಕೊಡ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ಅರ್ಥ ಮಾಡ್ಕೊಳ್ಳಿ ಹೇಗೆ ಇಕೋಸಿಸ್ಟಮ್ ಅವರ ಸಂದರ್ಭದಲ್ಲಿ ಹೇಗೆ ಮಾಡ್ತಾ ಇದೆ, ನಮ್ಮ ವಿಚಾರಧಾರೆಯನ್ನು ಹೇಗೆ ಬದಲಾವಣೆ ಮಾಡ್ತಾ ಇದೆ ಅಂತ. ಇನ್ನೂ ಒಂದು ಉದಾಹರಣೆ ಹೇಳ್ತೇನೆ. ಮಹಾರಾಷ್ಟ್ರದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕೋರೆಗಾಂವ್ ಭೀಮ ಪ್ರಕರಣ ಆಯ್ತು. ಆ ಸಂದರ್ಭದಲ್ಲಿ ಅಲ್ಲಿ ಎಲ್ಗಾರ್ ಅಂತ ಪರಿಷತ್ತಲ್ಲಿ ಒಂದು ದೊಡ್ಡ ಷಡ್ಯಂತ್ರವನ್ನ ಮಾಡಿದ್ರು. ಬಹಿರಂಗ ಆಯ್ತು, ಸಮಾಜಕ್ಕೆ ಗೊತ್ತಾಯ್ತು. ಎಲ್ಲರ ಮುಂದೆ ಆ ಪ್ರಸಂಗ ಬಂದಾಗ ಅಲ್ಲಿ ಕೆಲವು ವ್ಯಕ್ತಿಗಳನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿದಾಗ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವರ ಗಮನಕ್ಕೆ ಏನ್ ಬಂತಂತ ಹೇಳಿದ್ರೆ, ಆ ವ್ಯಕ್ತಿಗಳೆಲ್ಲ ಸೇರಿ ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಯವರನ್ನ ಹತ್ಯೆ ಮಾಡುವಂತಹ ಒಂದು ಷಡ್ಯಂತ್ರವನ್ನು ರಚನೆ ಮಾಡಿದ್ರು. ಅದರಲ್ಲಿ ಮುಖ್ಯವಾಗಿ ವರವರ್ ರಾವ್, ಸುಧಾ ಭಾರದ್ವಾಜ್, ಅರುಣ್ ಪರೇರಾ ಈ ಎಲ್ಲರನ್ನ ಬಂಧನ ಮಾಡ್ತಾರೆ. ಅವರೆಲ್ಲರೂ ಉಚ್ಚ ಶಿಕ್ಷಣವನ್ನ ಪಡೆದವರು. ಅವರನ್ನ ಬಂಧನ ಮಾಡಿದ ತಕ್ಷಣ ಇಕೋಸಿಸ್ಟಮ್, ಲೆಫ್ಟ್ ಇಕೋಸಿಸ್ಟಮ್ ಜಾಗೃತ ಆಗ್ತದೆ. ಅವ್ರ ಮೇಲೆ ಅನ್ಯಾಯ ನಡೀತಾ ಇದೆ, ಅವರು ಉಚ್ಚ ಶಿಕ್ಷಣ ಪಡೆದವರು, ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳು, ಅವರ ಬಂಧನವನ್ನ ಮಾಡೋದು ತಪ್ಪು, ಸರ್ಕಾರ ತಪ್ಪು ಮಾಡ್ತಾ ಇದೆ ಅನ್ನುವಂಥ ವಾತಾವರಣವನ್ನ ಕ್ರಿಯೇಟ್ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ವಾತಾವರಣ ನಿರ್ಮಾಣ ಆಗ್ತದೆ ಅಂತ ಹೇಳಿದ್ರೆ, ಮರುದಿನ ಸುಪ್ರೀಂ ಕೋರ್ಟ್ ಅಲ್ಲಿ ವಿಚಾರಣೆ ಆಗ್ತದೆ, ಶೀಘ್ರ ವಿಚಾರಣೆ ಆಗ್ತದೆ. ಸುಪ್ರೀಂ ಕೋರ್ಟ್ ಹೇಳ್ತದೆ ಅವರನ್ನ how police custody ಕೊಡ್ಲಿಕ್ಕಿಲ್ಲ, ಅವರನ್ನ ಹೌಸ್ ಅರೆಸ್ಟ್ ಮಾಡಿ ಅಂತ ಹೇಳ್ತದೆ. ಹೇಗೆ ನಡೀತಾ ಇದೆ ನೋಡಿ, ಒಬ್ಬ ಪ್ರಧಾನ ಮಂತ್ರಿಯನ್ನ ಹತ್ಯೆ ಮಾಡುವಂತ ಷಡ್ಯಂತ್ರವನ್ನು ರಚನೆ ಮಾಡಿದಂತ ಈ ಅರ್ಬನ್ ನಕ್ಸಲ್ವಾದಿಗಳಿಗೆ ಎಷ್ಟು ನೆಟ್ವರ್ಕ್ ಇದೆ ಅಂತ ಹೇಳಿದ್ರೆ, ನ್ಯಾಯಾಲಯದ ಮೇಲೇನೂ ಅವರು ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಮರುದಿನ ಬೆಳಿಗ್ಗೆ ವಿಚಾರಣೆ ಆಗ್ತದೆ, ಅವರನ್ನ ಹೌಸ್ ಅರೆಸ್ಟ್ ಮಾಡ್ತಾರೆ. ನೀವು ಎಲ್ಲಿಯಾದ್ರೂ, ನನಗೆ ತಿಳಿದ ಮಟ್ಟಿಗೆ ಇಲ್ಲಿಯ ತನಕ ಯಾವುದೇ ಒಬ್ಬ ವ್ಯಕ್ತಿಗೆ, ಅನ್ಯ ವ್ಯಕ್ತಿಗೆ ಹೌಸ್ ಅರೆಸ್ಟ್ ಮಾಡಿದಂತ ಉದಾಹರಣೆ ಇಲ್ಲ. ಯಾವ ಸ್ವಾಮೀಜಿಯನ್ನ ಬಂಧನ ಮಾಡಿದ್ರು ಸಹ ಮೊದಲು ಪೊಲೀಸ್ ಕಸ್ಟಡಿ ಕೊಡ್ತಾರೆ, ಹೌಸ್ ಅರೆಸ್ಟ್ ಇಲ್ಲಿಯ ತನಕ ಮಾಡಲಿಲ್ಲ. ಆದ್ರೂ ಈ ನಕ್ಸಲ್ವಾದಿಗಳ, ಅರ್ಬನ್ ನಕ್ಸಲ್ವಾದಿಗಳ ಪ್ರಭಾವ ಎಷ್ಟರ ಮಟ್ಟಿಗಿದೆ ಊಹೆ ಮಾಡ್ಕೊಳ್ಳಿ. ಕೆಲವು ನಾಲ್ಕು ನಕ್ಸಲ್ವಾದಿಗಳ ಜೊತೆ ಸಂಬಂಧ ಇರುವಂತವರ ಹತ್ಯೆ ಆಯಿತು. ದಾಬೋಳ್ಕರ್, ಪನ್ಸಾರೆ, ಕಲ್ಬುರ್ಗಿ, ಗೌರಿ ಲಂಕೇಶ್. ಈ ನಾಲ್ಕು ಜನರ ಹತ್ಯೆ ಆದಂತ ಸಂದರ್ಭದಲ್ಲಿ ದೇಶದಲ್ಲಿ ಚರ್ಚೆ ಪ್ರಾರಂಭ ಆಯಿತು. ಚರ್ಚೆ ಹೇಗೆ ಗೊತ್ತುಂಟ? ಇಲ್ಲಿಯ ತನಕ ಗಾಂಧಿ ಹತ್ಯೆಯ ನಂತರ ಬೇರೆ ಯಾವುದೇ ಹತ್ಯೆ ಆಗ್ಲಿಲ್ಲ, ಆ ಮಟ್ಟದಲ್ಲಿ ಚರ್ಚೆಗಳಾಯಿತು. ವಾತಾವರಣ ಹೇಗೆ ಸೃಷ್ಟಿ ಆಯ್ತು ಅಂತ ಹೇಳಿದ್ರೆ, ಈ ಹತ್ಯೆಗಳ ಸಂದರ್ಭದಲ್ಲಿ ಶೀಘ್ರ ತನಿಖೆ ಆಗ್ಬೇಕನ್ನೋದಕ್ಕೋಸ್ಕರ ಒತ್ತಡ ನಿರ್ಮಾಣ ಆಯಿತು. ಪ್ರತ್ಯೇಕ ಎಸ್ ಐ ಟಿಯನ್ನು ಸ್ಥಾಪನೆ ಮಾಡಿದ್ರು, ಕೆಲವು ಕಡೆಗಳಲ್ಲಿ ಪ್ರತ್ಯೇಕ ನ್ಯಾಯಾಲಯದ ಸ್ಥಾಪನೆಯನ್ನ ಮಾಡಿದ್ರು. ವಾಸ್ತವದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನಕ್ಸಲ್ವಾದಿಗಳಿಂದ ಹತ್ಯೆಯಾದವರ ಸಂಖ್ಯೆ ಹದಿನಾಲ್ಕು ಸಾವಿರ. ಅದರಲ್ಲಿ ಅನೇಕ ಪೊಲೀಸರಿದ್ದಾರೆ, ಸಾಮಾನ್ಯ ನಾಗರಿಕರಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಆದ್ರೆ ಈ ಹತ್ಯೆ ಬಗ್ಗೆ ಮಾತಾಡ್ತಾ ಇಲ್ಲ. ಈ ನಾಲ್ಕು ಹತ್ಯೆಗಳ ಬಗ್ಗೆ ಮಾತ್ರ ಇವತ್ತು ಚರ್ಚೆ ನಡೀತಾ ಇದೆ. ಕರ್ನಾಟಕದಲ್ಲಿ ಎಷ್ಟು ಹತ್ಯೆಗಳಾಯಿತು? ಶರತ್ ಮಡಿವಾಳ್, ಪ್ರವೀಣ್ ನೆಟ್ಟಾರು, ಶಿವಮೊಗ್ಗದಲ್ಲಿ ಹರ್ಷ, ಕಮಲೇಶ್ ತಿವಾರಿ, ಈ ಹತ್ಯೆಗಳ ಬಗ್ಗೆ ಎಲ್ಲಿಯೂ ಚರ್ಚೆ ಇಲ್ಲ. ಇವರ ಹತ್ಯೆ ಸಂದರ್ಭದಲ್ಲಿ ಯಾವುದೇ ಎಸ್ ಐ ಟಿ ತನಿಖೆ ಆಗುದಿಲ್ಲ, ಯಾವುದೇ ವಿಶೇಷ ನ್ಯಾಯಾಲಯದ ಸ್ಥಾಪನೆ ಆಗುದಿಲ್ಲ. ಯಾರು ನಕ್ಸಲ್ವಾದಿಗಳ ಜೊತೆ ಸಂಬಂಧವನ್ನು ಇಟ್ಟಿದ್ದಾರೆ ಅವರ ಜೀವಕ್ಕೆ ಬೆಲೆ ಉಂಟು, ಅನ್ಯರ ಜೀವಕ್ಕೆ ಇವತ್ತು ಬೆಲೆ ಇಲ್ಲ. ಬಂಧುಗಳೇ ಬಂಧುಗಳೇ ಉತ್ತರ ಪ್ರದೇಶದಲ್ಲಿ ಕನ್ವರ್ ಯಾತ್ರೆ ಆಗ್ತದೆ. ಆ ಯಾತ್ರೆಯನ್ನ ಮಾಡಬೇಕಾದ್ರೆ ಆ ಶ್ರದ್ಧಾಳುಗಳು ಅತ್ಯಂತ ಭಕ್ತಿಯಿಂದ, ಅತ್ಯಂತ ಪವಿತ್ರತೆಯಿಂದ ಆ ಯಾತ್ರೆಯನ್ನ ಮಾಡ್ತಾರೆ. ಶುದ್ಧ ಶಾಕಾಹಾರವನ್ನು ಅವರು ಸೇವನೆ ಮಾಡ್ತಾರೆ.
ಆ ಸಂದರ್ಭದಲ್ಲಿ ಅವರಿಗೆ ಶುದ್ಧ ಶಾಕಾಹಾರ ಸಿಗ್ಬೇಕನ್ನೋ ದೃಷ್ಟಿಯಿಂದ ಉತ್ತರ ಪ್ರದೇಶ ಸರ್ಕಾರ ಒಂದು ಆದೇಶವನ್ನ ಕೊಡ್ತದೆ. ಎಲ್ಲ ಅಂಗಡಿಯವರು ತಮ್ಮ ಮಾಲಕತ್ವದ ಹೆಸರನ್ನ ಅಂಗಡಿಯ ಎದುರು ಮುಂದೆ ಡಿಸ್ಪ್ಲೇ ಮಾಡಬೇಕು. ಅದ್ರಲ್ಲಿ ಏನ್ ತಪ್ಪಿದೆ? ಫುಡ್ ಆಕ್ಟ್ ಅಲ್ಲಿ ಹೇಳ್ತದೆ, ಯಾರು ಅದರ ವಾರಸುದಾರರಿದ್ದಾರೆ ಅವರ ಹೆಸರನ್ನ ಹಾಕ್ಬೇಕು, ಇದು ಫುಡ್ ಆಕ್ಟ್ ಹೇಳ್ತದೆ. ಆದ್ರೆ ವಾತಾವರಣ, ಈ ದೇಶದಲ್ಲಿ ವಾತಾವರಣ ಹೇಗೆ ಸೃಷ್ಟಿಯಾಯ್ತು ಗೊತ್ತುಂಟ? ಮುಸ್ಲಿಮರ ಮೇಲೆ ದಾಳಿ ಆಗ್ತದೆ, ದಾಳಿ ನಡೀತಾ ಇದೆ ಅನ್ನುವಂತ ವಾತಾವರಣವನ್ನು ನಿರ್ಮಾಣ ಮಾಡಿದ್ರು. ಅಮೆರಿಕದಲ್ಲಿ ಅಲ್ಲಿಯ ವಿದೇಶ ಸಚ ವಿದೇಶಾಂಗ ಸಚಿವರಿಗೆ ಒಬ್ಬ ಪತ್ರಕರ್ತ ಒಬ್ಬ ಪತ್ರಕರ್ತ ಪ್ರಶ್ನೆಯನ್ನು ಕೇಳ್ತಾರೆ ಈ ವಿಷಯದಲ್ಲಿ. ಘಟನೆ ನಡೆದು ಉತ್ತರ ಪ್ರದೇಶದಲ್ಲಿ, ಅದರ ಲಿಂಕ್ ಅಮೆರಿಕದ ಅದರ ಲಿಂಕ್ ಇರುವಂತಹ ಇಕೋಸಿಸ್ಟಮ್ನ ಒಬ್ಬ ವ್ಯಕ್ತಿ ಅಲ್ಲಿಯ ವಿದೇಶಾಂಗ ಸಚಿವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಒತ್ತಡ ನಿರ್ಮಾಣ ಆಯಿತು, ಸುಪ್ರೀಂ ಕೋರ್ಟ್ ಆದೇಶವನ್ನು ವಾಪಸ್ ತಗೊಳ್ತು. ಅಂದ್ರೆ ಇಕೋಸಿಸ್ಟಮ್ನ ಪ್ರಭಾವ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತ. ಬಾಂಗ್ಲಾದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅತ್ಯಾಚಾರ ನಡೀತಾ ಇದೆ. ನೀವು ಟಿವಿಗಳಲ್ಲಿ ನೋಡಿರ್ಬೋದು, ಹಿಂದೂಗಳ ಮನೆಗಳಿಗೆ, ಹಿಂದೂಗಳ ಅಂಗಡಿಗಳಿಗೆ ಬೆಂಕಿಯನ್ನು ಹಾಕಿದ್ರು, ಹಿಂದೂ ಸ್ತ್ರೀಯರ ಮೇಲೆ ಅತ್ಯಾಚಾರವನ್ನ ಮಾಡಿದ್ರು, ಹಿಂದೂ ದೇವಸ್ಥಾನಗಳನ್ನ ಧ್ವಂಸಗೊಳಿಸಿದ್ರು. ಲಕ್ಷಾಂತರ ಜನ ಭಾರತದ ಕಡೆ ಬರ್ತಾ ಇದ್ದಾರೆ. ಆದ್ರೆ ಸಾಮ್ಯವಾದಿ ವಿಚಾರಧಾರೆಯ ಪ್ರಿಂಟ್ ಮೀಡಿಯಾ, the print ಅನ್ನುವಂತಹ ವೆಬ್ಸೈಟ್ನಲ್ಲಿ ಅವರು ಲೇಖನವನ್ನು ಬರೀತಾರೆ. ಹೇಗೆ ಬರೀತಾರೆ ಅಂತ ಹೇಳಿದ್ರೆ, ಬಾಂಗ್ಲಾದೇಶದಲ್ಲಿ ಯಾವುದೇ ಹಿಂದೂಗಳ ಮೇಲೆ ಯಾವುದೇ ರೀತಿಯ ಅತ್ಯಾಚಾರ ನಡೀಲಿಲ್ಲ, ವಾಸ್ತವಿಕತೆಯನ್ನೇ ಮುಚ್ಚುವಂತಹ ಪ್ರಯತ್ನ ಈ ಲೆಫ್ಟ್ ಇಕೋಸಿಸ್ಟಮ್ನ ಮಾಧ್ಯಮದಿಂದ ನಡೀತಾ ಇದೆ ಬಂಧುಗಳೇ. ಇನ್ನೊಂದು ಪ್ರತ್ಯಕ್ಷ ಉದಾಹರಣೆಯನ್ನು ನಿಮ್ಗೆ ಹೇಳ್ತೇನೆ. ಮಹಾರಾಷ್ಟ್ರದಲ್ಲಿ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ ಅನ್ನುವಂತಹ ಒಂದು ಸಂಘಟನೆ ಕಾರ್ಯವನ್ನು ಮಾಡ್ತಾ ಇದೆ. ಅವ್ರು ಹೇಳುದು, ನಾವು ಈ ದೇಶದಲ್ಲಿರುವಂತಹ ಅಂಧಶ್ರದ್ಧೆಯನ್ನು ನಿರ್ಮೂಲನೆ ಮಾಡ್ತೇವೆ, ಈ ಮುಖವಾಡವನ್ನು ಧರಿಸಿದಂತಹ ನಕ್ಸಲ್ ಜೊತೆ ಸಂಬಂಧ ಇರುವಂತಹ ಸಂಘಟನೆ ಅದು. ಆದ್ರೆ ತೋರಿಕೆಗೆ ಅವ್ರು ಹೇಳುದು, ನಾವು ಅಂಧಶ್ರದ್ಧಾ ನಿರ್ಮೂಲನೆಯನ್ನು ಮಾಡುವಂತಹ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ. ಹೇಗೆ ಅವ್ರಿಗೂ ಇವ್ರಿಗೂ ಕನೆಕ್ಷನ್ ಇದೆ ಅದನ್ನ ನಾನು ನಿಮ್ಗೆ ಹೇಳ್ತೇನೆ. ಈ ಅಂಧಶ್ರದ್ಧಾ ನಿರ್ಮೂಲನಾ ಕಾನೂನಿನಲ್ಲಿ ಕೆಲವು ಕಲಂಗಳಿದೆ. ಆ ಕಲಂಗಳಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ಆ ಕಾನೂನಲ್ಲಿ ಶರೀರಕ್ಕೆ ಯಾವುದೇ ತೊಂದರೆಯನ್ನ ಮಾಡಿಕೊಂಡು ನೀವು ನಡೆಸುವಂತಹ ಯಾವುದೇ ಧಾರ್ಮಿಕ ಕಾರ್ಯಗಳು ಅಂಧಶ್ರದ್ಧೆ ಆ ಕಾನೂನಲ್ಲಿದೆ. ಉದಾಹರಣೆ, ನೀವು ಕಿವಿಯನ್ನ ಚುಚ್ಕೊಂಡ್ರೆ ಅದು ಶರೀರಕ್ಕಾಗುವ ತೊಂದರೆ, ಹಾಗಾಗಿ ಅದು ಶಿಕ್ಷಾರ್ಹ ಅಪರಾಧ. ಯಾರು ಆ ಮಗುವಿನ ಚು ಕಿವಿಯನ್ನ ಚುಚ್ತಾರಲ್ಲ, ಆ ತಂದೆ ತಾಯಿಯನ್ನು ಅರೆಸ್ಟ್ ಮಾಡ್ಬೋದು, ಆ ಕಾನೂನಲ್ಲಿದೆ. ನೀವು ಪಾದಯಾತ್ರೆ ಮಾಡ್ತೀರಿ, ಅದು ಶರೀರಕ್ಕಾಗುವ ಪೀಡನೆ ಅಲ್ಲ, ನಿಮ್ಗೆ ಶಿಕ್ಷೆ ಉಂಟು ಅದಕ್ಕೆ.
ಉಪವಾಸ ಮಾಡ್ಲಿಕ್ಕಿಲ್ಲ, ಉಪವಾಸವು ಶರೀರ ದಂಡನೆ ಆಗ್ತದೆ. ಒಬ್ಬರಲ್ಲಿ ಮಹಾರಾಷ್ಟ್ರದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಏನಂತ ಗೊತ್ತುಂಟ? ನಮ್ಮ ಉಪವಾಸದಿಂದಾಗಿ ನಮ್ಮ ಮಹಿಳೆಯರು, ನಮ್ಮ ಯುವಕರು ತೆಳ್ಳಗಾಗಿದ್ದಾರೆ ಅಂತ ಹೇಳ್ತಾರೆ. ಆ ಕಾನೂನಲ್ಲಿ ಅವ್ರು ಹೇಳ್ತಾರೆ, ಇದೆಲ್ಲವೂ ಉಂಟಲ್ಲ ಅಂಧಶ್ರದ್ಧೆ, ಇದನ್ನ ಮಾಡುವವರು ಇದನ್ನ ಮಾಡುವವರು ಏಳು ವರ್ಷದ ಕಠಿಣ ಶಿಕ್ಷೆ ಇದೆ ಆ ಕಾನೂನಲ್ಲಿ. ಒಂದು ಮೂರ್ತಿಯ ಎದುರು ಪ್ರಾಣಿ ಬಲಿ ಕೊಡುವಂಥದ್ದು ಶಿಕ್ಷಾರ್ಹ ಅಪರಾಧ ಅಂತ ಬರೀತಾರೆ. ಆದ್ರೆ ಈದ್ನ ಸಂದರ್ಭದಲ್ಲಿ ಮಾಡುವಂತಹ ಬಲಿ ಇದು ಇದು ಉಂಟಲ್ಲ ಕುರ್ಬಾನಿ ಅಥವಾ ಅಲ್ಲಿ ಪ್ರಾಣಿ ಬಲಿ, ಅದಕ್ಕೆ ಯಾವುದೇ ತೊಂದರೆ ಇಲ್ಲ, ಅದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಈ ವಿಷಯವಾಗಿ ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ಹೋರಾಟವನ್ನ ಮಾಡಿದೆವು. ಅದರಲ್ಲಿ ಸುಮಾರು ಹದಿನೇಳು ಕಲಂಗಳನ್ನ ಆ ಕಾನೂನಿಂದ ಅವರು ತೆಗಿಬೇಕಾಯಿತು. ನಾವು ಅದ್ರ ಬಗ್ಗೆ ಇನ್ನೂ ಅಭ್ಯಾಸ ಮಾಡಿದೆವು, ಏನ್ ನಡೀತಾ ಉಂಟು ಇದರ ಹಿಂದೆ, ಅಂಧಶ್ರದ್ಧಾ ನಿರ್ಮೂಲನ ಸಮಿತಿ ಯಾರು? ನಿಮ್ಗೆ ಆಶ್ಚರ್ಯ ಆಗ್ಬೋದು, ಮಹಾರಾಷ್ಟ್ರ ಸರ್ಕಾರದ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಅವರು ಒಂದು ರಿಪೋರ್ಟ್ ಅನ್ನ ಕೊಡ್ತಾರೆ ಮಹಾರಾಷ್ಟ್ರ ಸರ್ಕಾರಕ್ಕೆ. ಅವ್ರು ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ ಸುಮಾರು ಐವತ್ತೈದು ಸಂಘಟನೆಗಳು ನಕ್ಸಲ್ವಾದಕ್ಕೆ ಬೆಂಬಲವನ್ನ ಕೊಡ್ತವೆ. ಒಂದು, ಎರಡು, ಮೂರು, ನಾಲ್ಕು ಹಾಗೆ ಐವತ್ತೈದು ಸಂಘಟನೆಗಳ ಹೆಸರನ್ನು ಅವ್ರು ಲಿಸ್ಟ್ ಮಾಡ್ತಾರೆ. ಅದರಲ್ಲಿ ಐವತ್ತನೇ ನಂಬರಲ್ಲಿ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ ಇದೆ. ಅಂದ್ರೆ ಅರ್ಬನ್ ಇದು ನಕ್ಸಲ್ವಾದಿಗಳಿಗೆ ಸಮರ್ಥನೆಯನ್ನು ಮಾಡುವಂತಹ ಸಂಘಟನೆಗಳಲ್ಲಿ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ ಒಂದು, ನಂಬರ್ ಒನ್. ನಂಬರ್ ಟು, ಇವರೇನು ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ ಹೆಸರಲ್ಲಿ ಕಾರ್ಯ ಮಾಡ್ತಾರಲ್ಲ, ಅವರ ಇಬ್ಬರು ಕಾರ್ಯಕರ್ತರನ್ನ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿರುವಂತಹ ಸಂದರ್ಭದಲ್ಲಿ ಸಶಸ್ತ್ರಧಾರಿಗಳೇ ಇರುವಾಗ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇವ್ರ ಹೆಸರೇನು ಗೊತ್ತುಂಟ? ನಾವು ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯವರು ಅಂತ ಹೇಳ್ತಾರೆ. ನಂಬರ್ ತ್ರೀ, ಈ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಗೆ ಫಾರಿನ್ ಇಂದ ಫಂಡ್ ಬರ್ತದೆ. ಸ್ವಿಸ್ ಏಡ್ ಫೌಂಡೇಶನ್ ಅನ್ನುವಂತಹ ಒಂದು ವಿದೇಶಿ ಸಂಘಟನೆಯಿಂದ, ವಿದೇಶಿ ಸಂಸ್ಥೆಯಿಂದ ಕೋಟ್ಯಾಂತರ ರೂಪಾಯಿ ಹಣ ಈ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಗೆ ಬರ್ತದೆ. ನಾವು ಈ ಸ್ವಿಸ್ ಏಡ್ ಫೌಂಡೇಶನ್ ಏನು, ಇದ್ರ ಬಗ್ಗೆ ನಾವು ವಿಚಾರ ಮಾಡಿದಾಗ, ಸ್ವಿಸ್ ಏಡ್ ಫೌಂಡೇಶನ್ ಭಾರತದಲ್ಲಿ ಭಾರತವನ್ನ ಒಡೆಯುವಂತಹ ಷಡ್ಯಂತ್ರವನ್ನು ಮಾಡುವಂತಹ ಸಂಸ್ಥೆಗಳಲ್ಲಿ ಒಂದು. ನೀವು ಅವ್ರ ವೆಬ್ಸೈಟ್ ಅನ್ನು ಇದರಲ್ಲಿ ನೋಡಿದ್ರೆ, ಇಂಟರ್ನೆಟ್ ಅಲ್ಲಿ ನೋಡಿದ್ರೆ, ಸ್ವಿಸ್ ಏಡ್ ಫೌಂಡೇಶನ್ ವೆಬ್ಸೈಟ್ ಅಲ್ಲಿ ಭಾರತದ ಭಾರತದ ನಕಾಶೆಯಲ್ಲಿ ಪಾಕಿಸ್ತಾನವನ್ನ, ಕಾಶ್ಮೀರವನ್ನ ಪಾಕಿಸ್ತಾನದಲ್ಲಿ ತೋರಿಸ್ತಾರೆ ಅವರು. ಅಂದ್ರೆ ಈ ಲೆಫ್ಟ್ ಇಕೋಸಿಸ್ಟಮ್ ಎಲ್ಲಿಂದ ಎಲ್ಲಿ ತನಕ ಕನೆಕ್ಷನ್ ಇದೆ ನೋಡಿ. ಇವರು ಮುಖವಾಡ ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿ, ನಕ್ಸಲ್ವಾದಿಗಳ ಜೊತೆ ಸಂಬಂಧ, ದೇಶವನ್ನ ಒಡೆಯುವಂತಹ ಪ್ರಯತ್ನ ಮಾಡ್ತಿರುವಂತಹ ಸಂಸ್ಥೆಗಳ ಜೊತೆಗೆ ಇದ್ರ ಸಂಬಂಧ. ಅಂದ್ರೆ ಈ ನೆಟ್ವರ್ಕ್ ಎಷ್ಟು ವ್ಯಾಪಕವಾಗಿ ನಡೀತಾ ಇದೆ ಇದನ್ನು ನೀವು ಗಮನಿಸಬಹುದು. ಬಂಧುಗಳೇ, ಕರ್ನಾಟಕದಲ್ಲಿ ಗೌರಿ ಲಂಕೇಶ್ ಅವರ ಹತ್ಯೆ ಆಯಿತು. ಕರ್ನಾಟಕದಲ್ಲಿ ಆದ ಹತ್ಯೆಗೆ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವಂತಹ ಛತ್ತೀಸ್ಗಢದಲ್ಲಿ ಬಸ್ತರದಲ್ಲಿ ಸರ್ಕಾರದ ವಿರುದ್ಧ ಒಂದು ಫ್ಲೆಕ್ಸ್ ಅನ್ನು ಹಾಕ್ತಾರೆ. ಲಿಂಕ್ ಎಲ್ಲಿಂದ ಎಲ್ಲಿಗಿದೆ ನೋಡಿ. ಕರ್ನಾಟಕದಲ್ಲಿ ಕೆ ಎಸ್ ಭಗವಾನ್ ಶ್ರೀರಾಮನ ಅಪಮಾನವನ್ನ ಮಾಡ್ತಾನೆ, ಶ್ರೀಕೃಷ್ಣನ ಅಪಮಾನವನ್ನ, ದೇವದೇವತೆಗಳ ಅಪಮಾನವನ್ನ ನಿರಂತರವಾಗಿ ಮಾಡ್ತಾನೆ. ಅವ್ರ ಮೇಲೆ ಯಾವುದೇ ಕ್ರಮ ಯಾವುದೇ ಸರ್ಕಾರ ಕೈಗೊಳ್ತಾ ಇಲ್ಲ. ಬದಲಾಗಿ ಅವರ ಸುರಕ್ಷತೆಗೋಸ್ಕರ ಪ್ರತಿ ವರ್ಷ ಐವತ್ತು ಲಕ್ಷ ರೂಪಾಯಿನ ಖರ್ಚು ಮಾಡ್ತಾ ಇದೆ. ನಾವು ನೀವು ಕೊಟ್ಟಂತ ತೆರಿಗೆ ಹಣವನ್ನ ಈ ರೀತಿ ರಾಷ್ಟ್ರ ವಿರೋಧಿ, ಧರ್ಮ ವಿರೋಧಿ ಹೇಳಿಕೆಯನ್ನ ಕೊಡ್ತಾ ಇರುವಂತಹ ಕೆ ಎಸ್ ಭಗವಾನ್ನ ಸುರಕ್ಷತೆಗಾಗಿ ಸರ್ಕಾರ ಕೊಡ್ತಾ ಇದೆ. ಹಂಸಲೇಖ ಅವರು ಇವತ್ತೇನ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಂಧುಗಳೇ, ತಾತ್ಪರ್ಯ ಇಷ್ಟೇ, ಇವತ್ತು ಲೆಫ್ಟ್ ಇಕೋಸಿಸ್ಟಮ್ ಈ ದೇಶವನ್ನ ಒಡೆಯುವ ದೃಷ್ಟಿಯಿಂದ ಧರ್ಮ ವಿರೋಧಿ ವಿಚಾರಗಳನ್ನ ನಿರಂತರವಾಗಿ ಬೆಳೆಸುವಂತ ಪ್ರಯತ್ನ ಮಾಡ್ತಾ ಇದೆ. ಅತ್ಯಂತ ಪ್ರಭಾವಶಾಲಿಯಾಗಿ ಅದು ತನ್ನ ಕಾರ್ಯವನ್ನ ಮಾಡ್ತಾ ಇದೆ. ಬಂಧುಗಳು, ಇವತ್ತು ನಾವು ಸಹ ನಮ್ಮದೇ ಆದಂತ ಒಂದು ಇಕೋ ಹಿಂದೂ ಇಕೋ ಸಿಸ್ಟಮ್ ಅನ್ನ ನಿರ್ಮಾಣ ಮಾಡಬೇಕಾದಂತ ಅನಿವಾರ್ಯತೆ ಮತ್ತು ಅವಶ್ಯಕತೆ ಇದೆ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಹಿಂದೂ ಇಕೋ ಸಿಸ್ಟಮ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಬೇಕಾಗಿದೆ. ಹಿಂದೂ ಜನಜಾಗೃತಿ ಸಮಿತಿ ಈ ದಿಶೆಯಲ್ಲಿ ಕಾರ್ಯವನ್ನ ಮಾಡ್ತಾ ಇದೆ. ಆ ಕಾರ್ಯದಲ್ಲಿ ತಾವೆಲ್ಲರೂ ನಿಮ್ಮ ನಿಮ್ಮ ಕ್ಷಮತೆಯನುಸಾರ, ಕೌಶಲ್ಯಕ್ಕನುಸಾರ ಯೋಗದಾನವನ್ನ ಮಾಡಿ ಅಂತ ಹೇಳ್ತಾ, ಆ ಕಾರ್ಯವನ್ನ ಮಾಡೋದಕ್ಕೆ ಆ ಭಗವಂತ ನಮ್ಗೆಲ್ಲರಿಗೂ ಸದ್ಬುದ್ಧಿ, ಪ್ರೇರಣೆ, ಶಕ್ತಿಯನ್ನ ನೀಡಲಿ ಅಂತ ಹೇಳಿ ನನ್ನ ವಾಣಿಯನ್ನ ಗುರುಗಳ ಚರಣಗಳಲ್ಲಿ ಸಮರ್ಪಣೆ ಮಾಡ್ತೇನೆ.